ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ರಿಗೂ ನಮಸ್ಕಾರ. ನಾನು ಚೈತ್ರ. ಇವತ್ತು ನಾನು ಮನೆಯಲ್ಲೇ ಚಾಕ್ಲೇಟ್ ಕೇಕ್ ಮಾಡ್ತಾಯಿದ್ದೀನಿ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅನ್ನಿಸ್ತು, ಹಾಗಾಗಿ ಶೇರ್ ಮಾಡ್ತಾಯಿದ್ದೀನಿ. ಇವತ್ತು ನನ್ನ ಮಗಳದು ಬರ್ತಡೇ ಇತ್ತು, ಹಾಗಾಗಿ ನಾನು ಮನೆಯಲ್ಲೇ ಕೇಕ್ ಮಾಡಿದೆ. ನನಗೆ ಬೇಕ್ರಿ ಐಟಮ್ ಅಂದರೆ ತುಂಬ ಇಷ್ಟ. ಬಟ್ ಆದರೆ ಇತ್ತೀಚೆಗೆ ನಾವು ಒಂದು ಕಂಪ್ನಿಗೆ ಹೋಗಿದ್ವಿ, ಫುಡ್ ಕಂಪ್ನಿಗೆ. ಅಲ್ಲಿ ನೋಡಿದ್ವಿ ಯಾವ ರೀತಿ ಅವರು ಸ್ವೀಟ್ಸ್ ಎಲ್ಲ ತಯಾರಿಸ್ತಾರೆ ಅಂತ. ಎಲ್ಲ ಕಂಪ್ನಿನಲ್ಲೂ ಇದೇ ರೀತಿ ಇರುತ್ತೆ ಅಂತ ಹೇಳೋದಕ್ಕಾಗೋದಿಲ್ಲ. ಬಟ್ ನಾವು ನೋಡಿದ್ದು ಕಂಪ್ನಿನಲ್ಲಿ ಆ ಸ್ವೀಟನ್ನು ತಯಾರು ಮಾಡೋದಕ್ಕೆ ಇಟ್ಕೊಂಡಿದ್ದಂಥ ಇಂಗ್ರೀಡಿಯೆಂಟ್ಸ್ಗಳು ಮತ್ತು ಈಕ್ವಿಪ್ಮೆಂಟ್ಸ್ಗಳು ನೋಡಿದ್ರೆ ನಿಜವಾಗ್ಲೂ ಎಷ್ಟು ಧೂಳಾಗಿತ್ತು ಅಂದರೆ, ಮತ್ತು ಆ ಕಂಪ್ನಿ ಎಷ್ಟು ಧೂಳಾಗಿತ್ತು, ಎಷ್ಟು ಕಾಲಿಗೆಲ್ಲ ಆ ಅಂಟು ಅಂಟುತ್ತಾ ಇತ್ತು ಅಂದರೆ, ಯಾವತ್ತೂ ಕೂಡ ಹೊರಗಿನ ಐಟಮನ್ನು ತಿನ್ನಬಾರ್ದು ಅಂತ ಅನ್ನಿಸ್ಬಿಡ್ತು. ಮನೆಯಲ್ಲೇ ಎಷ್ಟಾಗುತ್ತೆ ಅಷ್ಟು ಸಾಧ್ಯವಾದಷ್ಟು ಮನೆಯಲ್ಲೇ ನಾವು ನೀಟಾಗಿ ಮಾಡಿಕೊಂಡು ತಿಂದರೆ ಬೆಟರ್ ಅಂತ ಅನ್ನಿಸ್ಬಿಡ್ತು. ಆದರೆ ನಾನು ನೋಡೋಣ ಅಂತ ಕೇಕ್ ಮಾಡಿದೆ. ಎಷ್ಟು ಟೇಸ್ಟಿಯಾಗಿತ್ತು ಅಂದರೆ ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಬಂತು. ನಾನು ಈ ರೀತಿ ಬರುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ, ಅಷ್ಟು ಚೆನ್ನಾಗಿ ಕೇಕ್ ಬಂತು. ತಿಂದವರೆಲ್ಲ ತುಂಬ ಚೆನ್ನಾಗಿ ಬಂತು, ಬಂದಿದೆ ಕೇಕ್ ಅಂತ ಹೇಳಿದ್ರು. ಹಾಗಾದರೆ ಈ ಕೇಕನ್ನು ಯಾವ ರೀತಿ ಮಾಡೋದಂತ ನೋಡ್ಕೊಂಬರೋಣ ಬನ್ನಿ. ನೋಡಿ, ನಾನಿಲ್ಲಿ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಆ ಪಾತ್ರೆಗೆ ಒಂದು ಸಾಂಬಾರು ಸೌಟಿರುತ್ತಲ್ಲ, ಆ ಸೌಟಲ್ಲಿ ಒಂದು ಸ್ಪೂನಷ್ಟು ಅಡುಗೆ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಕೊಬ್ಬರಿ ಎಣ್ಣೆ ಎಲ್ಲ ಹಾಕ್ಕೊಬೇಡಿ, ಸ್ಮೆಲ್ ಇಲ್ದಿರ್ತಕ್ಕಂಥ ಅಡುಗೆ ಎಣ್ಣೆನ ಹಾಕ್ಕೊಳ್ಳಿ. ನೋಡಿ, ಈ ಲೋಟ ತೋರಿಸ್ತಾ ಇದ್ದೀನಲ್ಲ, ಈ ಲೋಟದಲ್ಲೇ ನಾನು ಅಳತೆನ ಇಟ್ಕೊಂಡಿದ್ದೀನಿ. ನೀವು ಒಂದೇ ಲೋಟದಲ್ಲಿ ಅಥವಾ ಒಂದೇ ಬಟ್ಲಲ್ಲಿ ನೀವು ಅಳತೆನ ಮಾಡ್ಕೋಬೇಕಾಗುತ್ತೆ. ಮುಕ್ಕಾಲು ಲೋಟದಷ್ಟು ಸಕ್ಕರೆನ ಪುಡಿ ಮಾಡಿ ಹಾಕಿದ್ದೀನಿ. ಮತ್ತು ಅರ್ಧ ಲೋಟದಷ್ಟು ಮೊಸರು, ಗಟ್ಟಿ ಮೊಸರನ್ನ ಹಾಕಿದ್ದೀನಿ. ಇದು ವೆನಿಲಾ ಎಸೆನ್ಸು ಒಂದು ಸ್ಪೂನಷ್ಟು, ಚಿಕ್ಕ ಸ್ಪೂನಲ್ಲಿ ಒಂದು ಸ್ಪೂನಷ್ಟು ವೆನಿಲಾ ಎಸೆನ್ಸನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಮತ್ತು ನಾನಿಲ್ಲಿ ಒಂದು ಅರ್ಧ ಲೋಟದಷ್ಟು ಹಾಲನ್ನು ತೊಗೊಂಡಿದ್ದೀನಿ. ಹಸುವಿನ ಹಾಲನ್ನು ಒಂದು ಅರ್ಧ ಲೋಟದಷ್ಟು ತೊಗೊಂಡಿದ್ದೀನಿ. ಗಟ್ಟಿ ಹಾಲು ಇದು ಕೂಡ. ಇದು ಕಾಯಿಸ್ಕೊಂಡಿರೋ ಹಾಲು ಆಗಿರಬೇಕು. ತುಂಬ ತಣ್ಣಗೂ ಇರಬಾರ್ದು ಮತ್ತು ತುಂಬ ಬೆ ಬಿಸಿನೂ ಇರಬಾರ್ದು, ಆ ರೀತಿ ಹಾಲು ಇರಬೇಕು. ಇದನ್ನು ನೀಟಾಗಿ ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ನಿಮ್ಮ ಹತ್ರ ಬೀಟರ್ ಇದ್ದರೆ ಎಲೆಕ್ಟ್ರಾನಿಕ್ ಬೀಟರು ಅದರಲ್ಲಾದರೂ ಮಿಕ್ಸ್ ಮಾಡ್ಕೊಬೋದು, ಇಲ್ಲ ಈ ರೀತಿನಾದ್ರು ಮಿಕ್ಸ್ ಮಾಡ್ಕೊಬೋದು. ನಂತರ ಅದನ್ನು ಒಂದು ಸೈಡಿಗೆ ಎತ್ತಿಡ್ತಾಯಿದ್ದೀನಿ. ನಾನಿಲ್ಲಿ ಒಂದು ಒಂದು ಲೋಟದಷ್ಟು, ನಾನು ಯಾವ ಲೋಟ ತೋರಿಸ್ತಿದ್ದೆ ಅದರಲ್ಲಿ ಒಂದು ಲೋಟದಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಅದರಲ್ಲಿ ಕಾಲು ಲೋಟದಷ್ಟು ಕೋಕೋ ಪೌಡರ್ ಹಾಕ್ಕೊಂಡಿದ್ದೀನಿ. ಕೋಕೋ ಪೌಡರಲ್ಲಿ ಸ್ವೀಟ್ ಕೋಕೋ ಪೌಡರು ಬರುತ್ತೆ, ಮತ್ತು ಸಪ್ಪೆ ಕೋಕೋ ಪೌಡರು ಬರುತ್ತೆ. ನೋಡಿಕೊಂಡು ನೀವು ಕೋಕೋ ಪೌಡರ್ನ ಹಾಕ್ಕೊಳ್ಳಿ. ಸ್ವೀಟ್ ಕೋಕೋ ಪೌಡರ್ ಸ್ವಲ್ಪ ಜಾಸ್ತಿ ಇದ್ದರೂ ಪರವಾಗಿಲ್ಲ, ಬಟ್ ಸಪ್ಪೆ ಕೋಕೋ ಪೌಡರ್ನ ಜಾಸ್ತಿ ಹಾಕ್ಕೊಬೇಡಿ. ನಾನು ಕಾಲು ಲೋಟದಷ್ಟು ಅಷ್ಟೇ ಹಾಕಿದ್ದೀನಿ. ಇಲ್ಲಿ ನಾನು ತೊಗೊಂಡಿರೋದು ಸ್ವೀಟ್ ಕೋಕೋ ಪೌಡರ್. ಇದಕ್ಕೆ ಅರ್ಧ ಟೀ ಟೀ ಸ್ಪೂನಷ್ಟು ಬೇಕಿಂಗ್ ಪೌಡರ್ ಮತ್ತು ಕಾಲು ಟೀ ಸ್ಪೂನಷ್ಟು ಬೇಕಿಂಗ್ ಸೋಡಾ ಮತ್ತು ಸ್ವಲ್ಪ ಉಪ್ಪನ್ನು ಹಾಕಿದ್ದೀನಿ. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಹಾಕಿ ನಾನು ನೀಟಾಗಿ ಇದನ್ನು ಜರಡಿ ಇಟ್ಕೊಂಡಿದ್ದೀನಿ. ಕಂಪಲ್ಸರಿ ಇದನ್ನು ಜರಡಿ ಇಟ್ಕೊಳ್ಳೇಬೇಕು. ಜರಡಿ ಇಟ್ಕೊಂಡ್ರೆ ಮಾತ್ರ ನಮಗೆ ನೀಟಾಗಿ ಈ cake ಬರೋದು. ಜರಡಿ ಇಟ್ಕೊಂಡು ಆಗಿದೆ ಇದಿಷ್ಟು ಇಂಗ್ರೀಡಿಯೆಂಟ್ಸ್ಗಳು. ಜರಡಿ ಇಟ್ಕೊಂಡ ನಂತರ ನಾನು ಏನು ಮಾಡಿಟ್ಕೊಂಡಿದ್ದೆ, ಫಸ್ಟು ಹಾಲು ಮೊಸರು ಎಲ್ಲ ಹಾಕಿ ಅದರೊಳಗಡೆ ಈ ಪೌಡರ್ನ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ನೋಡಿ, ನಾನಿಲ್ಲಿ ಯಾವ ರೀತಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಅಂತ. ಇದು ಯಾವ ರೀತಿ ಬರಬೇಕಂದ್ರೆ ಸ್ವಲ್ಪನೂ ಗಟ್ಟಿಗೆ ಆಗೋದಿಲ್ಲ, ಆಗೋ ಹಾಗಿಲ್ಲ, ಮತ್ತು ಸ್ವಲ್ಪನೂ ತೆಳ್ಳು ಆಗೋಗಿಲ್ಲ, ಇದೇ ರೀತಿ ಬರಬೇಕು. ನೋಡಿ, ನಾನು ತೋರಿಸ್ತಿದ್ದೀನಲ್ಲ, ಇದೇ ರೀತಿ ಬರಬೇಕು, ಮೀಡಿಯಮ್ಮಾಗೆ ಇರಬೇಕು. ನಂತರ ನಾನು ನಿಮಗೆ ಸ್ವಲ್ಪ ಇದು ಗಟ್ಟಿ ಆಯಿತು ಅಂತ ಅಂದರೆ ಸ್ವಲ್ಪ ಹಾಲನ್ನು ಹಾಕ್ಕೊಂಡು, ಅಂದರೆ ಬೆಚ್ಚಗಿರೋ ಹಾಲನ್ನು ಹಾಕ್ಕೊಂಡು ನೀವು ನೀಟಾಗಿ ಅದನ್ನು ಈ ರೀತಿ ಮಾಡ್ಕೊಳ್ಳಿ. ನಾನಿಲ್ಲಿ ಒಂದು ಹಳೆ ಪಾತ್ರೆ ತೊಗೊತಾ ಇದ್ದೀನಿ. ನೀವು cake ಮಾಡೋದಕ್ಕೆ ಹಳೆ ಪಾತ್ರೆ ಮತ್ತು ಹಳೆ ಕುಕ್ಕರನ್ನ ತೊಗೊಬೇಕಾಗುತ್ತೆ. ನಾನು ಒಂದು ಹಳೆ ಪಾತ್ರೆ ತೊಗೊತಾ ಇದ್ದೀನಿ. ನನ್ನ ಹತ್ರ ಬಟರ್ ಪೇಪರ್ ಇರಲಿಲ್ಲ, ಹಾಗಾಗಿ ನಾನು ಮಾಮೂಲಿ ಮನೆಯಲ್ಲೇ ಇರ್ತಕ್ಕಂಥ ಪೇಪರನ್ನು ಈ ರೀತಿ ನನ್ನ ಪಾತ್ರೆನ ಇಟ್ಟು ಆ ಪಾತ್ರೆ ಅಳತೆಗೆ ನೀಟಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ನಾನು ಯಾವ ರೀತಿ ಆ ಪಾತ್ರೆ ಇಟ್ಟು ಕಟ್ ಮಾಡ್ಕೊಂಡಿದ್ದೀನಿ ಆ ರೀತಿ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿಕೊಂಡು ಆ ಪಾತ್ರೆ ಒಳಗಡೆ ಈ ಪೇಪರ್ನ ಇಟ್ಬಿಡಿ. ಇಟ್ಟು ಸ್ವಲ್ಪ ಆಯಿಲ್ ಹಾಕಿ, ಆಯಿಲ್ನ ಆ ಪೇಪರ್ ಮೇಲೆ ಹಾಕಿ, ಆಯಿಲ್ನ ಆ ಪೇಪರ್ ಮೇಲೆ ಸ್ಪ್ರೆಡ್ ಮಾಡಿ. ಇದು ಬಟರ್ ಪೇಪರ್ ಥರ ವರ್ಕ್ ಆಗುತ್ತೆ ನಮಗೆ. ಇದು ಯಾಕೆ ಈ ರೀತಿ ಮಾಡಬೇಕಂದ್ರೆ, ನಾವು ಏನು cake ಮಾಡ್ತೀವಿ ಆ cake ಪಾತ್ರೆಗೆ ಅಂಟೋದಿಲ್ಲ, ಹಾಗಾಗಿ ನೀಟಾಗಿ ತೆಗೆಯೋದಕ್ಕೆ ಬರುತ್ತೆ ಅನ್ನೋ ಉದ್ದೇಶದಿಂದ ಮಾತ್ರ ಈ ರೀತಿ ಮಾಡ್ತೀವಿ.
ನಂತರ ನಾನೇನು ಮಾಡಿಟ್ಕೊಂಡಿದ್ದೆ ಈ ಮಿಶ್ರಣ, ಈ ಮಿಶ್ರಣನ ನಾನು ಇದರೊಳಗಡೆ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ನೀಟಾಗಿ ಈ ರೀತಿ ಟ್ಯಾಪ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಮಾಡ್ಕೊಳ್ಳಿ. ನಂತರ ನಾನಿಲ್ಲಿ ಒಂದು ಕುಕ್ಕರನ್ನು, ಹಳೆ ಕುಕ್ಕರು ತೊಗೊಬೇಕು ನೀವು. ನನ್ನ ಹತ್ರ ಹಳೆ ಕುಕ್ಕರ್ ಇರಲಿಲ್ಲ, ಹಾಗಾಗಿ ನಾನು ಈ ಹೊಸ ಕುಕ್ಕರ್ನೇ ತೊಗೊಂಡಿದ್ದೀನಿ. ಈ ಕುಕ್ಕರ್ ಒಳಗಡೆ ಒಂದು ಈ ಥರ ಪಾತ್ರೆ, ಬಿಸಿ ಪಾತ್ರೆಗಳನ್ನು ಇಡ್ತೀವಲ್ಲ, ಅದ್ರ ಕೆಳಗಡೆ ಇಡ್ತೀವಲ್ಲ, ಈ ರೀತಿ ಒಂದು ಸಿಂಬೆ ಇದನ್ನು ಅದರೊಳಗಡೆ ಇಟ್ಟು ಈ ಕುಕ್ಕರ್ ಲಿಡ್ಡಲ್ಲಿ ಬೆಲ್ಟು ಮತ್ತು ವಿಸಲ್ಲು ಎರಡನ್ನೂ ತೆಗೆದು ಈ ಕುಕ್ಕರ್ನ ಮುಚ್ಚಿ ಆ ಸಿಂಬೆ ಇಟ್ಬಿಟ್ಟು ಇದರೊಳಗಡೆ ಏನೂ ಹಾಕೋ ಅವಶ್ಯಕತೆ ಇರಲ್ಲ. ಉಪ್ಪು ಎಲ್ಲ ಹಾಕ್ತಾರೆ, ಏನೂ ಹಾಕೋ ಅವಶ್ಯಕತೆ ಇರಲ್ಲ. ಮುಚ್ಚಿಬಿಟ್ಟು ಒಂದು ಐದರಿಂದ ಆರು ನಿಮಿಷ ಇದನ್ನು ಪ್ರೀ ಹೀಟ್ ಮಾಡ್ಕೊಳ್ಳಿ. ಹಾಗೆಯೇ ಮುಚ್ಚಿಬಿಟ್ಟು ಹೀಟ್ ಮಾಡಬೇಕು. ನಂತರ ಇದನ್ನು ಲಿಡ್ಡನ್ನು ತೆಗೆದು ಒಂದು ಐದು ಐದರಿಂದ ಆರು ನಿಮಿಷ ಆದಮೇಲೆ ನಾವೇನು ಇದು ಮಾಡಿಟ್ಕೊಂಡಿದ್ವಲ್ಲ ಈ ಮಿಶ್ರಣ, ಈ ಪಾತ್ರೆಯಲ್ಲಿ ಈ ಪಾತ್ರೆನ ಅದರೊಳಗಡೆ ನೀಟಾಗಿ ಇಡಬೇಕಾಗುತ್ತೆ. ಕೈ ಸುಟ್ಕೊ ಸುಟ್ಕೊಳೋ ಚಾನ್ಸ್ ಇರುತ್ತೆ, ಏಕೆಂದರೆ ಮೊದಲೇ ಕುಕ್ಕರು ಕಾದಿರುತ್ತೆ. ಹಾಗಾಗಿ ನೀಟಾಗಿ ನೋಡಿ ಇಟ್ಕೊಳ್ಳಿ. ಇಟ್ಕೊಂಡು ನೀವು ಮೀಡಿಯಮ್ ಫ್ಲೇಮಲ್ಲಿ ಒಂದು ಹತ್ತು ನಿಮಿಷ ಇದನ್ನು ಬೇಯಿಸ್ಕೊಬೇಕಾಗುತ್ತೆ. ಮತ್ತು ಇನ್ನೂ ಒಂದು ಹದಿನೈದು ನಿಮಿಷ ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಇಟ್ಟು ಇದನ್ನು ಬೇಯಿಸ್ಕೋಬೇಕಾಗುತ್ತೆ. ಮತ್ತೆ ಹೇಳ್ತಾ ಇದ್ದೀನಿ, ಹತ್ತು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಮತ್ತು ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಈ ರೀತಿ ಬೇಯಿಸ್ಕೊಬೇಕಾಗುತ್ತೆ. ಬೇಯಿಸ್ಕೊಂಡ್ಮೇಲೆ ನೋಡಿ, ನಾನು ಒಂದು ಚಾಕುನ ಹಾಕಿ ತೋರಿಸ್ತಾ ಇದ್ದೀನಿ. ಚಾಕುನ ಅದರೊಳಗಡೆ ಹಾಕಿದ್ರೆ ಚಾಕುಗೆ ಅಂಟಬಾರ್ದು. ಆ cake ಚಾಕುಗೆ ಅಂಟದಂಗಿದ್ರೆ ಆಗಿದೆ ಅಂತ ಅರ್ಥ. ಇಲ್ಲ ಸ್ವಲ್ಪ ಅಂಟುತ್ತಾ ಇದೆ ಅಂದರೆ ಇನ್ನೂ ಒಂದು ಐದು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೊಳ್ಳಿ. ನೋಡಿ, ನಾನು ಇದನ್ನು ತೆಗೆದು ತಣ್ಣಗಾಗೋದಕ್ಕೆ ಬಿಟ್ಟಿದ್ದೆ. ಒಂದೆರಡು ಅವರು ಇದು cake ತಣ್ಣಗಾಗಿದೆ. ಇದನ್ನು ನಾನೀಗ ಚಾಕುವಿನ ಸಹಾಯದಿಂದ ಸೈಡೆಲ್ಲ ನೀಟಾಗಿ ಬಿಡಿಸ್ಕೊತಾ ಇದ್ದೀನಿ. ನಾವು ಈ cake ಮಾಡುವಾಗ ಮೆಜರ್ಮೆ ಮೆಜರ್ಮೆಂಟು ಅಂದರೆ ನಾವು ಯಾವ ಅಳತೆನಲ್ಲಿ ಒಂದು ಲೋಟದಲ್ಲಿ ಅಥವಾ ಬಟ್ಲಲ್ಲಿ ತೊಗೊಂಡಿರ್ತೀವಿ, ಅದೇ ಅಳತೆನಲ್ಲಿ ನೀವು ಪ್ರತಿಯೊಂದು ಇಂಗ್ರೀಡಿಯೆಂಟ್ಸ್ಗಳನ್ನು ಹಾಕಬೇಕು. ಮತ್ತು ಬೇಯಿಸುವ ವಿಧಾನ ನಾನೀಗ ಯಾವ ರೀತಿ ಬೇಯಿಸಿದೆ ಈ ರೀತಿಯೇ ನೀವು ನೀಟಾಗಿ ಬೇಯಿಸ್ಕೊಳ್ಳಿ. ನೋಡಿ, ನಾನು ತೆಗೆದು ಉಲ್ಟಾ ಮಾಡಿ ಹಾಕಿದ್ದೀನಿ. ಇದು ಬಟರ್ ಪೇಪರ್ ಥರ ಎಷ್ಟು ನೀಟಾಗಿ ವರ್ಕ್ ಆಗಿದೆ, ಮನೆಯಲ್ಲಿ ಇರ್ತಕ್ಕಂಥ ಪೇಪರ್ ಅಂತ ನೀವು ನೋಡ್ತಿರ್ಬೋದು. ಎಷ್ಟು ನೀಟಾಗಿ ಬಂತು cake ಅಂತ ನೋಡ್ತಿರ್ಬೋದು. ತುಂಬ ಚೆನ್ನಾಗಿ ಬಂತು cake ಮಾತ್ರ, ತುಂಬ ಸ್ಮೂತಾಗಿತ್ತು, ಸ್ಪಾಂಜಿ ಸ್ಪಾಂಜಿ ಆಗಿತ್ತು, ತುಂಬ ಇಷ್ಟ ಆಯಿತು. ನನಗಂತೂ ತುಂಬ ಖುಷಿ ಆಯಿತು, ಇಷ್ಟು ಚೆನ್ನಾಗಿ ಬಂತು cake ಅಂತ.
ತುಂಬ ಟೇಸ್ಟಿಯಾಗಿ ಕೂಡ ಇತ್ತು. ಎಲ್ಲರೂ ತುಂಬ ಚೆನ್ನಾಗಿದೆ, ಮನೆಯಲ್ಲೇ ಮಾಡಿದ್ದೆ ಅಂತ ಅಂತೀಯ, ತುಂಬ ಚೆನ್ನಾಗಿದೆ ಅಂತ ಅಂತಾಯಿದ್ರು. ನಾನು ಮುಂಚೆ ಹೇಳ್ದಂಗೆ ಅಳತೆ ಮತ್ತು ಬೇಯಿಸುವ ವಿಧಾನ ನೀಟಾಗಿ ನೋಡ್ಕೊಂಡ್ಬಿಟ್ರೆ ನೀವು ಎಂಥ ಕೇಕನ್ನಾದರೂ ಈಸಿಯಾಗಿ ಮಾಡ್ಬೋದು. ಒಬ್ಬೊಬ್ಬರು cake ಬರೋದಿಲ್ಲ ಅಂತ ಹೇಳ್ತಾರೆ. ನಾನು ಈ ಕೇಕನ್ನು ನಿಜ ಹೇಳ್ತೀನಿ, ಫಸ್ಟ್ ಟೈಮ್ ಮಾಡಿದ್ದು. ಆದರೆ ಎಷ್ಟು ಚೆನ್ನಾಗಿ ಬಂತು cake. ನಾನು ವೀಡಿಯೋ ಮಾಡಿದೆ, ಬಟ್ ಚೆನ್ನಾಗಿ ಬಂದಿಲ್ಲ ಅಂದರೆ ವೀಡಿಯೋ ಹಾಕೋದು ಬೇಡ ಅಂತ ಅಂದ್ಕೊಂಡಿದ್ದೆ. ತುಂಬ ಚೆನ್ನಾಗಿ ಬಂದಿದ್ದಕ್ಕೆ ನಾನು ಈ ವಿಡಿಯೋ ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ನಂತರ ನಾನು ಇದನ್ನು ಟೂ ಲೇಯರಾಗಿ ಕಟ್ ಮಾಡಿದೆ. ನೀವು ತ್ರೀ ಲೇಯರಾಗೂ ಕೂಡ ಕಟ್ ಮಾಡ್ಕೊಬೋದು. ಕಟ್ ಮಾಡುವ ವಿಧಾನವೂ ಅಷ್ಟೇ ತುಂಬ ಈಸಿ. ಒಂದು ಈ ಥರ ದಾರ ತಗೊಳ್ಳಿ, ಆ ದಾರದಿಂದ ಈ ಈ ರೀತಿ ನಾನು ಯಾವ ರೀತಿ ಕಟ್ ಮಾಡ್ತಾಯಿದ್ದೀನಿ ಅದರೊಳಗಡೆ ಸ್ವಲ್ಪ ಈ ಥರ ದಾರ ಹಾಕ್ಬಿಟ್ಟು ಈ ರೀತಿ ಇಂಟು ಶೇಪಲ್ಲಿ ಎಳೆದ್ರೆ ಆಯಿತು, ತುಂಬ ಚೆನ್ನಾಗಿ ಕಟ್ಟಾಗುತ್ತೆ. ಕಟ್ ಮಾಡೋದಕ್ಕೆ ಚಾಕುನೆಲ್ಲ ಕಟ್ ಮಾಡ್ಕೊಬೇಡಿ, ಅಂದರೆ ತುಂಬ ಎಕ್ಸ್ಪೀರಿಯೆನ್ಸ್ ಇದ್ದರೆ ಚಾಕುನಲ್ಲಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ cake ಬಂದಿದೆ. ನಾನು ಟೂ ಲೇಯರಾಗಿ ಇದನ್ನು ಕಟ್ ಮಾಡಿದ್ದೀನಿ. ನಂತರ ನಾನು ಇದಕ್ಕೆ ಮೇಲ್ಗಡೆ ಕ್ರೀಮಿಗೆ ವಿಪ್ಪಿಂಗ್ ಕ್ರೀಮ್ನ ಬಳಸ್ತಾ ಇದ್ದೀನಿ. ನಾನು ಒಂದು ಬಟ್ಲಿಗೆ ಈ ವಿಪ್ಪಿಂಗ್ ಕ್ರೀಮ್ನ ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಒಂದು ಅಂದರೆ ಆ ಲೋ ನಾನು ಲೋಟದ ಮೆಸರ್ಮೆಂಟ್ ತೋರಿಸಿದ್ನಲ್ಲ, ಆ ಲೋಟದಲ್ಲಿ ಒಂದು ಅರ್ಧ ಲೋಟದಷ್ಟು ವಿಪ್ಪಿಂಗ್ ಕ್ರೀಮ್ ಹಾಕ್ಕೊಂಡ್ರೆ ಸಾಕು. ಯಾಕಂದರೆ ನಾನು ಮೆಸರ್ಮೆಂಟ್ ತೋರಿಸಿರೋದ್ರಿಂದ ಆ ಮೆಸರ್ಮೆಂಟಲ್ಲೇ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಒಂದು ಅರ್ಧ ಲೋಟದಷ್ಟು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಹಾಕ್ಕೊಂಡು ನೀವು ಬ್ಲೆಂಡ್ ಮಾಡಬೇಕಾಗುತ್ತೆ. ನಿಮ್ಮ ಹತ್ರ ಬ್ಲೆಂಡರ್ ಇದ್ದರೆ, ಎಲೆಕ್ಟ್ರಾನಿಕ್ ಬ್ಲೆಂಡರ್ ಅಥವಾ ಹ್ಯಾಂಡ್ ಬ್ಲೆಂಡರ್ ಇದ್ದರೆ ಬ್ಲೆಂಡ್ ಮಾಡ್ಕೊಳ್ಳಿ. ಇಲ್ಲ ಈ ರೀತಿ ವಿಸ್ಕರಲ್ಲಿ ನೀವು ಬ್ಲೆಂಡ್ ಮಾಡ್ಬೋದು. ಇದನ್ನು ಮಾಡೋದಕ್ಕೆ ಒಂದು ಹತ್ತರಿಂದ ಹದಿನೈದು ನಿಮಿಷ ಬೇಕು. ಯಾಕಂದರೆ ಆ ರೀತಿ ತೆಳು ಇರ್ತಕ್ಕಂಥದ್ದು. ನೋಡಿ, ನಾವು ಬ್ಲೆಂಡ್ ಮಾಡಿ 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 ನೋಡಿ ಈ ರೀತಿ ಗಟ್ಟಿಗಾಗುತ್ತೆ. ನಾವು ಒಂದು ಸ್ಪೂನಲ್ಲಿ ಈ ಕ್ರೀಮ್ನ ಎತ್ತಿ ಮೇಲ್ಗಡೆಯಿಂದ ಈ ಥರ ಉಲ್ಟಾ ಮಾಡಿದ್ರು ಕೂಡ ಆ ಕ್ರೀಮು ಕೆಳಗಡೆ ಬೀಳಬಾರ್ದು. ಬಿದ್ದಿಲ್ಲ ಅಂದರೆ ಮಾತ್ರ ಈ ವಿಪ್ಪಿಂಗ್ ಕ್ರೀಮು ಆಗಿದೆ ಅಂತ ಅರ್ಥ. ಹಾಗಾಗಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಇದನ್ನು ಬ್ಲೆಂಡ್ ಮಾಡೋದಕ್ಕೆ ಟೈಮ್ ಬೇಕಾಗುತ್ತೆ. ನಾನೀಗ ಈ cake ಒಳಗಡೆ ಈ ವಿಪ್ಪಿಂಗ್ ಕ್ರೀಮ್ನ ಹಾಕ್ತಾಯಿದ್ದೀನಿ. ಅದಕ್ಕಿಂತ ಮುಂಚೆ ನಿಮಗೆ ಸ್ವಲ್ಪ ಸ್ವೀಟ್ ಬೇಕು ಇನ್ನೂ ಅಂತ ಅಂದರೆ, ಮಕ್ಳುಗಳಿಗೆ ಸ್ವೀಟ್ ಅಂದರೆ ಇಷ್ಟ, ಸ್ವೀಟ್ ಬೇಕು ಅಂತಂದರೆ ನೋಡಿ ನಾನಿಲ್ಲಿ ನೀರಿಗೆ ಸ್ವಲ್ಪ ಸಕ್ಕರೆ ಪುಡಿನ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೆ. ಆ ಸಕ್ಕರೆ ಪುಡಿ ಆ ನೀರಿಂದು ಮಿಶ್ರಣನ ನಾನು ಇದರೊಳಗಡೆ ಇದರ ಒಳಗಡೆ ಏನು ಡಬಲ್ ಲೇಯರ್ ಮಾಡಿದ್ದೆ, ಅದರಲ್ಲಿ ಮೇಲೆ ಇರತಕ್ಕಂಥ ಲೇಯರ್ ತೆಗೆದು ಕೆಳಗಡೆ ಲೇಯರಿಗೆ ಈ ರೀತಿ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ಸ್ಪ್ರೆಡ್ ಮಾಡ್ಕೊಂಡಿದ್ದಾದಮೇಲೆ ಇದಕ್ಕೆ ನಾನು ವಿಪ್ಪಿಂಗ್ ಕ್ರೀಮ್ನ ಹಾಕ್ತಾಯಿದ್ದೀನಿ. ನೀಟಾಗಿ ವಿಪ್ಪಿಂಗ್ ಕ್ರೀಮ್ನ ಎಲ್ಲ ಕಡೆ ಹರಡ್ಕೊಳ್ಳಿ. ಜಾಸ್ತಿ ಕ್ರೀಮನ್ನು ಹಾಕೋಕ್ಕೆ ಹೋಗಬೇಡಿ. ಕ್ರೀಮ್ ಕ್ರೀಮ್ ಆದ್ರೂ ಕೂಡ ಚೆನ್ನಾಗಿ ಚೆನ್ನಾಗಾಗೋದಿಲ್ಲ cake. ತುಂಬ ಟೇಸ್ಟಿಯಾಗಿತ್ತು ಈ cake. ನೀವು ಒಂದ್ಸರಿ ಈ ಅಳತೆನಲ್ಲಿ ಮಾಡಿಕೊಂಡು ನೋಡ್ಕೊಳ್ಳಿ. ಮತ್ತು ಬೇಯಿಸೋದು ಅಷ್ಟೇ, ಫಸ್ಟು ನಾನು ಹೇಳ್ದಂಗೆ ಹಾಗೆ ಪ್ರೀ ಹೀಟ್ ಮಾಡೋ ಕೇಕನ್ನ ಬ್ಯಾ ಕೇಕ್ ಬ್ಯಾಟರ್ ಇಡೋದಕ್ಕಿಂತ ಮುಂಚೆ ಪ್ರೀ ಹೀಟ್ ಮಾಡಬೇಕಲ್ಲ ಕುಕ್ಕರು, ಆ ಕುಕ್ಕರನ್ನು ಹೈ ಫ್ಲೇಮಲ್ಲಿ ಒಂದು ಹತ್ತು ನಿಮಿಷ ಬೇಯಿಸ್ಕೊಳ್ಳಿ. ಅಂದರೆ ಹತ್ತು ನಿಮಿಷ ಕುಕ್ಕರನ್ನು ಇಟ್ಟು ಬಿಡಿ ಗ್ಯಾಸ್ ಮೇಲೆ. ನಂತರ ಅದನ್ನು ಲಿಡ್ ತೆಗೆದು ಈ ಬ್ಯಾಟರ್ನ ಅದರೊಳಗಡೆ ನೀಟಾಗಿ ಇಟ್ಟು ಕೈ ಸುಟ್ಕೊಂಡೆ ಇರೋ ಹಾಗೆ ಇಟ್ಟು ಮತ್ತು ಒಂದು ಹತ್ತು ನಿಮಿಷಗಳಷ್ಟು ಕಾಲ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊಬೇಕಾಗುತ್ತೆ. ಮತ್ತು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಮೀಡಿಯಮ್ ಟು ಲೋ ಫ್ಲೇಮಲ್ಲಿ, ಅಂದರೆ ಮೀಡಿಯಮ್ ಮತ್ತು ಲೋ ಫ್ಲೇಮ್ ಮಧ್ಯೆ ಇಟ್ಟು ನೀವು ಬೇಯಿಸ್ಕೊಬೇಕಾಗುತ್ತೆ. ಟೋಟಲ್ ಒಂದು ಮೂವತ್ತು ಮೂವತ್ತೈದು ನಿಮಿಷದಿಂದ ನಲ್ವತ್ತು ನಿಮಿಷ cake ಮಾಡೋದಕ್ಕೆ ಬೇಕಾಗುತ್ತೆ ಟೈಮು, ಅಂದರೆ ಬೇಯಿಸೋದಕ್ಕೆ. ಇದನ್ನೆಲ್ಲ ಮಾಡೋದಕ್ಕೆ ಮತ್ತೆ ಒಂದು ಅರ್ಧ ಗಂಟೆ ಬೇಕಾಗುತ್ತೆ. ನೋಡಿ, ನಾನು ನೀಟಾಗಿ cake cake ಮೇಲ್ಗಡೆ ವಿಪ್ಪಿಂಗ್ ಕ್ರೀಮ್ನ ಹರಡಿದ್ದೀನಿ. ನನ್ನ ಹತ್ರ cake ಮಾಡೋ ಇನ್ ಇನ್ಸ್ಟ್ರುಮೆಂಟ್ಸ್ ಯಾವುದು ಇಲ್ದಂಗಿರೋದ್ರಿಂದ, ಅಂದರೆ ತುಂಬ cake ಮಾಡೋದಕ್ಕೆ ತುಂಬ ಇನ್ಸ್ಟ್ರುಮೆಂಟ್ಸ್ಗಳು ಬೇಕಾಗುತ್ತೆ. ನಾನು ಒಂದು ಕಾರ್ಡ್ ತೊಗೊಂಡಿದ್ದೀನಿ. ಆ ಕಾರ್ಡಲ್ಲೇ ನೀಟಾಗಿ ಈ ರೀತಿ ಒಂದು ಶೇಪ್ ಬರೋ ರೀತಿ ಮಾಡ್ಕೊಂಡಿದ್ದೀನಿ. ಈ ಥರ ಕಾರ್ಡಾರು ತೊಗೊಬೋದು, ಇಲ್ಲ ಗಟ್ಟಿ ಕಾರ್ಡ್ ತೊಗೊಂಡಿದ್ದೀನಿ ನಾನು. ಇಲ್ಲ ನಿಮ್ಮ ಹತ್ರ ಹಳೇದು ಎ ಟಿ ಎಮ್ ಕಾರ್ಡ್ ಇರುತ್ತಲ್ಲ, ಅದನ್ನೆಲ್ಲ ತೊಗೊಂಡು ಈ ರೀತಿ ಶೇಪನ್ನು ಮಾಡ್ಕೊಬೋದು ನೀವು. ಇದಕ್ಕೆ ನಾನು ಮೇಲ್ಗಡೆ ಡಿಸೈನ್ ಮಾಡೋದಕ್ಕೆ ಡಿಸೈನರ್ ಕ್ಯಾಪ್ಗಳ್ನ ತರಿಸಿದ್ದೆ. ಇದು ಈ ಕ್ಯಾಪ್ಗಳ್ನ ಯೂಸ್ ಮಾಡಿಕೊಂಡು ನಾನು ಮೇಲ್ಗಡೆ ಡಿಸೈನ್ ಮಾಡ್ತೀನಿ. ಸ್ವಲ್ಪ ವಿಪ್ಪಿಂಗ್ ಕ್ರೀಮ್ನ ತೊಗೊಂಡು ಇದಕ್ಕೆ ನಮಗೆ ಯಾವ ಕಲರ್ ಬೇಕೋ ಆ ಕಲರನ್ನು ಆ್ಯಡ್ ಮಾಡಿಕೊಂಡು ಇದ್ರ ಮೇಲ್ಗಡೆ ನಾನು ಡಿಸೈನ್ ಮಾಡ್ತೀನಿ. ನಾನು ನನ್ನ ಹತ್ರ ಇದ್ದಿದ್ದು ಒಂದೇ ಕಲರು, ಆ ಕಲರಿಂದನೇ ನಾನು ಡಿಸೈನ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಯಾವುದೇ ರೀತಿಯಾದಂಥ ಎಗ್ಗನ್ನು ಹಾಕಿಲ್ಲ ನಾನು, ಮೊಟ್ಟೆ ಹಾಕಿಲ್ಲ. ಯಾಕಂದರೆ ನಾವು ಲಿಂಗಾಯತರು ಆಗಿರೋದ್ರಿಂದ ಮೊಟ್ಟೆನ ತಿನ್ನೋದಿಲ್ಲ, ಅಂದರೆ ಕೆಲವ್ರು ತಿಂತಾರೆ, ಬಟ್ ಒಳಗಡೆ ತರೋದಿಲ್ಲ ಮೊಟ್ಟೆನ. ಹಾಗಾಗಿ ಮೊಟ್ಟೆನ ನಾನು ಯೂಸ್ ಮಾಡಿಲ್ಲ. ಮೊಟ್ಟೆ ಹಾಕ್ದಂಗಿದ್ರೆ ಯಾವ ರೀತಿ ಬರುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ cake. ಬಟ್ ಮಾಡಿ ನೋಡಿದ ಮೇಲೇ ಗೊತ್ತಾಗಿದ್ದು ತುಂಬ ಚೆನ್ನಾಗಿ ಬಂತು. ಮೊಟ್ಟೆ ಹಾಕ್ದಂಗಿದ್ರೂ ಕೂಡ ಮೊಸರು ಇದ್ದರೆ ಸಾಕು, cake ತುಂಬ ಟೇಸ್ಟಿಯಾಗಿ, ತುಂಬ ಚೆನ್ನಾಗಿ, ತುಂಬ ಸ್ಪಾಂಜಿಯಾಗಿ ಬರುತ್ತೆ ಅಂತ ಗೊತ್ತಾಯಿತು ನನಗೆ. ಒಂದು ಸರಿ ಈ ವಿಧಾನದಲ್ಲಿ ಮತ್ತು ಈ ರೀತಿ ಒಂದು ಅಳತೆನ ನೋಡಿಕೊಂಡು ನೀವು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಮತ್ತು ನಾನು ಇದ್ರ ಮೇಲ್ಗಡೆ ಡೆಕೋರೇಷನಿಗೋಸ್ಕರ ಚಾಕ್ಲೇಟನ್ನು ಈ ರೀತಿ ತುರಿದು ಹಾಕ್ತಾಯಿದ್ದೀನಿ. ನೀವು ಯಾವ ರೀತಿ ಡೆಕೋರೇಷನ್ ಆದರೂ ಮಾಡ್ಕೊಬೋದು. ಮತ್ತು ಕಟ್ ಮಾಡಿ ಕೂಡ ಚಾಕ್ಲೇಟನ್ನು ಹಾಕ್ಕೊತಾ ಇದ್ದೀನಿ. cake ಮಾಡೋದಕ್ಕೆ ಅದೇ ಬೇಕು ಇದೇ ಬೇಕಂತ ಏನಿಲ್ಲ, ಅಂದರೆ ಡೆಕೋರೇಷನ್ ಮಾಡೋದಕ್ಕೆ. cake ಮಾಡೋದಕ್ಕೆ ಮಾತ್ರ ಈಗ ನಾನು ಹೇಳಿದ್ನಲ್ಲ, ಇದೇ ರೀತಿ ಮಾಡ್ಕೊಳ್ಳಿ cake, ತುಂಬ ಚೆನ್ನಾಗಿರುತ್ತೆ. ಒಂದು ಸರಿ ಹೊರ್ಗಡೆಯಿಂದ ಹೊರ್ಗಡೆ ಯಾವ ರೀತಿ ಮಾಡಿರ್ತಾರೆ, ಹೇಗೆ ಮಾಡಿರ್ತಾರೆ ಅನ್ನೋದು ನಮಗೆ ಗೊತ್ತಿರಲ್ಲ. ನನಗಂತೂ ಆ ಕಂಪ್ನಿಗೆ ಹೋಗಿ ಬಂದಾಗಿಂದ ಹೊರ್ಗಡೆ ಐಟಮ್ ತಿನ್ನಬೇಕು ಅಂತಲೇ ಅನ್ನಿಸ್ತಾ ಇಲ್ಲ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಆವಾಗಿಂದ ನಾನು ಹೊರ್ಗಡೆ ಐಟಮ್ ಏನೂ ತಿಂದಿಲ್ಲ. ನನಗೆ ಬೇಕಂದರೆ ಮನೆಯಲ್ಲೇ ಬೇ ಮಾಡಿಕೊಂಡು ಮಕ್ಳುಗಳ್ಗೆ ನಮಗೆ ನಾನು ಮಾಡ್ಕೊತಾ ಇದ್ದೀನಿ. ನಾವು ಅಂದ್ಕೊಂಡಿರ್ತೀವಿ ತುಂಬ ಟೇಸ್ಟಿಯಾಗಿರುತ್ತೆ ಹೊರ್ಗಡೆ, ತುಂಬ ಚೆನ್ನಾಗಿರುತ್ತೆ ಅಂತ, ಬಟ್ ಅವ್ರು ಅದು ಮಾಡೋದನ್ನು ನೋಡಿದ್ರೆ ತಿನ್ನಬೇಕಂತ ಮನಸ್ಸೇ ಆಗೋದಿಲ್ಲ. ಆ ರೀತಿ ಅಂದರೆ ಎಲ್ಲ ಕಂಪ್ನಿಗಳಲ್ಲೂ ಅದೇ ಥರ ಮಾಡ್ತಾರೆ ಅಂತ ಇಲ್ಲ. ಬಟ್ ನಾವು ಹೋಗಿದ್ದು ಕಂಪ್ನಿನಲ್ಲಿ ನಾವು ನೋಡಿದ್ದು ಪ್ರಕಾರ ನಿಜವಾಗ್ಲೂ ತುಂಬ ಬೇಜಾರಾಯಿತು. ಆರೋಗ್ಯನ ನಾವು ಎಷ್ಟು ಹಾಳು ಮಾಡ್ಕೊತಾ ಇದ್ದೀವಿ ಅಂತ ಅನ್ನಿಸ್ತು. ಮನೆಯಲ್ಲೇ ಈ ರೀತಿ ನಮಗೆ ಯಾ ಒಂದು ಸರಿ ಕೆಡುತ್ತೆ ಅಷ್ಟೇ, ಎರಡು ಸರಿ ಕೆಡುತ್ತೆ, ಮೂರನೇ ಸರಿ ಏನು ಆಗೋದಿಲ್ಲ, ಎಕ್ಸ್ಪೀರಿಯೆನ್ಸ್ ಇರುತ್ತೆ. ಆದರೆ ನನಗೆ ಇದು ಫಸ್ಟ್ ಟೈಮ್ ಮಾಡಿದ cake, ಆದರೂ ತುಂಬ ಚೆನ್ನಾಗಿ ಬಂತು, ತುಂಬ ಖುಷಿ ಆಯಿತು. ನಾನು ಯಾವ ರೀತಿ ಬರುತ್ತೋ ಅಂತ ಅಂದ್ಕೊಂಡಿದ್ದೆ. ಚೆನ್ನಾಗಿ ಬಂದಿಲ್ಲ ಅಂದರೆ ವಿಡಿಯೋ ಹಾಕೋದು ಬೇಡ ಅಂತ ಅಂದ್ಕೊಂಡಿದ್ದೆ, ಬಟ್ ತುಂಬ ಚೆನ್ನಾಗಿ ಬಂತು cake. ತುಂಬ ಸ್ಪಾಂಜಿಯಾಗೆ ಮತ್ತು ತುಂಬ ಸ್ವೀಟು ಇರಲಿಲ್ಲ, ತುಂಬ ಸಪ್ಪೆನೂ ಇರಲಿಲ್ಲ, ಮೀಡಿಯಮಾಗಿ ಎಲ್ಲರೂ ತಿನ್ನೋ ಥರ ಇತ್ತು cake, ತುಂಬ ಚೆನ್ನಾಗಿತ್ತು. ಇದೇ ರೀತಿ ನೀವು ಮನೆಯಲ್ಲಿ cake ಮಾಡ್ಕೊಳ್ಳಿ. ಇವತ್ತು ನನ್ನ ಮಗಳು ಬರ್ತಡೇ ಇರೋದ್ರಿಂದ ನಾನು ಮನೆಯಲ್ಲೇ cake ಮಾಡಿದ್ದೆ. ತುಂಬ ಚೆನ್ನಾಗಾಯಿತು. ಬರ್ತಡೇನೂ ಕೂಡ ನಾವು ತುಂಬ ಸಿಂಪಲ್ಲಾಗೆ ಮಾಡೋದು, ತುಂಬ ಸಿಂಪಲ್ಲಾಗೆ ಬರ್ತಡೇ ಮುಗಿಸಿದ್ವಿ. ನಮ್ಮ ಮನೇಲಿ ಉಯ್ಯಾಲೆ ಇದೆ, ಆ ಉಯ್ಯಾಲೆಗೆ ಒಂದು ಲೈಟಿಂಗ್ಸನ್ನು ಹಾಕಿಬಿಟ್ಟು ಆ ಉಯ್ಯಾಲೆ ಮೇಲೆ ಕೂರಿಸಿ ಅವಳಿಗೆ ಒಂದು ಬರ್ತಡೇ ಮಾಡಿದ್ವಿ. ತುಂಬ ಚೆನ್ನಾಗಿತ್ತು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಇನ್ನೊಂದು ಹೇಳಬೇಕು, ನನ್ನ ವೀಡಿಯೋಸ್ ತುಂಬ ಜನ ನೋಡ್ತಾ ಇದ್ದೀರಾ, ಬಟ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಾ ಹಾಗೆ ನೋಡ್ತಾ ಇದ್ದೀರಾ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಅಷ್ಟೇ ನಮಗೂ ವಿಡಿಯೋ ಮಾಡಬೇಕು ಬೇರೆ ಬೇರೆ ಅಂತ ಅನಿಸೋದು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ. ನಿಮ್ಗೆ ಏನು ಅನ್ನಿಸ್ತು, ಒಳ್ಳೇದಾರು ಅನ್ನಿಸ್ಲಿ ಕೆಟ್ಟದಾರು ಅನ್ನಿಸ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರೂ ಆಶೀರ್ವಾದ ಮಾಡಿ ನನ್ನ ಮಗಳಿಗೆ ಒಳ್ಳೆಯದಾಗಲಿ ಅಂತ. ಓಕೆ ಫ್ರೆಂಡ್ಸ್, ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಖುಷಿಯಾಗಿರಿ. Bye friends.